Hello everyone, welcome to Chandana Gowda YouTube channel channel ಇವತ್ತು ಅಕ್ಕಂದು ಹಳದಿ ಶಾಸ್ತ್ರ ಇದೆ. ಆ್ಯಕ್ಚುಲಿ ನೆನ್ನೆನೇ ಹೊರಡಬೇಕಿತ್ತು, ಬಟ್ ಪ್ರಿಪ್ರೇಷನ್ ಎಲ್ಲ ಇತ್ತು ಗೈಸ್. ಸ್ವಲ್ಪ ಸ್ಟಿಚಿಂಗ್ ಎಲ್ಲ ಕೊಡೋದಿತ್ತು. ಸೊ ಅದನ್ನೆಲ್ಲ ಕಲೆಕ್ಟ್ ಮಾಡಿಕೊಂಡು ಪಾರ್ಲರಲ್ಲೆಲ್ಲ ಹೋಗೋದಿತ್ತು. ಅದೆಲ್ಲನೂ ಮುಗಿಸ್ಕೊಳ್ಳೋಷ್ಟೊತ್ತಿಗೆ ನೆನ್ನೆ ಫುಲ್ ನೈಟ್ ಆಗೋಗೋಯ್ತು. ಸೊ ಇವಾಗ ಮಾರ್ನಿಂಗ್ ಬೇಗ ಎದ್ದು ಮನೆಯೆಲ್ಲ ಆಲ್ಮೋಸ್ಟ್ ಎಲ್ಲ ಕೆಲಸ ಮುಗಿಸಿದೀವಿ. ನನ್ನ ತಂಗಿ ಅಪ್ಪಂಗೆ ಬ್ರೇಕ್ಫಾಸ್ಟ್ ಪ್ರಿಪೇರ್ ಮಾಡ್ತಿದ್ದಾಳೆ, because ಅಪ್ಪ ಸ್ಕೂಲ್ಗೆ ಹೋಗ್ಬೇಕಲ್ವಾ. ಸೊ ಇವತ್ತು ಅವಳೇ ಚೆಫ್, ರಾಗಿ ರೊಟ್ಟಿನ ಮಾಡ್ತಾಳೆ. ಆ್ಯಕ್ಚುಲಿ ಅವಳು ರಾಗಿ ರೊಟ್ಟಿ ಮಾಡೋದ್ರಲ್ಲಿ ಎಕ್ಸ್ಪರ್ಟು. ರೊಟ್ಟಿ ತಟ್ಟೋದಾಗಿರ್ಬೋದು, ಈ ಥರ ನಾನ್ ವೆಜ್ ಮಾಡೋದಾಗಿರ್ಬೋದು, ಅದರಲ್ಲೆಲ್ಲ ಕೂಡ ಸ್ವಲ್ಪ ಕೆಲಸಗಳಿದ್ದಾವೆ. ಅದನ್ನೆಲ್ಲ ಮುಗಿಸಿ ಬೇಗ ಹೊರಡಬೇಕು. ಸೊ ಎಲ್ಲ ಕೆಲಸ ಮುಗಿಸಿ ಹಂಗೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. Let's start the video guys.
ಇದೆಲ್ಲ ಹಾಕ್ಬೇಕಾ ವಿಡಿಯೋಗೆ? ಓವರ್ ಆಕ್ಟಿಂಗ್ ಟು the power ಎಂತಾನೆ. ನ್ಯಾಚುರಾಲಿಟಿ. ನ್ಯಾಚುರಾಲಿಟಿನ ವಿಡಿಯೋ ಆನ್ ಮಾಡ್ಕೊಂಡು ಮಾಡ್ಬೇಕಾ? ನ್ಯಾಚುರಾಲಿಟಿ ನ್ಯಾಚುರಾಲಿಟಿ ಏನ್ ಗೊತ್ತಾ?
ಏನು ಹೇಳು? ತಿನ್ಸ ಇದು.
ಯಾರಿಗೂ ಗೊತ್ತಾಗ್ತದೆ ತೆಗೆಯೋದು. ಇಟ್ಬಿಟ್ಟು ತಿನ್ನಿಸ್ಕೊಡೋದಲ್ಲ.
ಬರ್ತೀನಿ. ಅಮ್ ನಾವಿಬ್ರು ಬರ್ತೀವಿ ಕಣೋ. ಹಾಯ್ ಗಾಯ್ಸ್, ಗುಬ್ಬಿ. ಹಾ, ನಿಮ್ಮ ಡ್ರೆಸ್ಗಳೆಲ್ಲ.
ಇಲ್ಲ ಅಮ್ಮ.
ಗುಬ್ಬಿ, ನನ್ನ ಯಾರವ ಮುದ್ದು?
ಹಾಯ್ ಮಾಡು.
ಹಾ.
ಹಾ ಹಾ ಆಯ್ತು, ಬಾ ಮಗ, ಈಗ ರೆಡಿ ಆಗದ, ಟೈಮ್ ಆಯ್ತು.
ಹಾ, ಏನ್ ಮಾಡೋಂತ?
ಯಾರ ಯಾವ್ದಾರು ತೆಗಿಸ್ಕೊಳಕ್ ಬನ್ನಿ.
ಪೋಸಾ? ಓಕೆ, ವಂಶ ಬರ್ತಾವ.
ಬಟ್ಟೆ ಬಟ್ಟೆ ಹುಷಾರ್.
ನಿಮ್ಮನ್ ಮತ್ತೆ ಕುರ್ಸಲ್ಲ ಇಲ್ಲಿಗೆ?
ಆಮೇಲೆ ಮಾಡ್ತಾರೆ ಒಳಗ್ ಬೇರೆ ಸತ್ರನ. ಇದು ಇಲ್ಲಿ ಮುಗೀತು ಇಷ್ಟೇ.
ಹೌದಾ?
ಎಲ್ಲ ಅವ್ರ ಬಗ್ ನೋಡಿ, ಅವ್ರು ನೋಡ್ತಾ ಇರ್ತೀರಿ, ಫೇಸ್ ನೋಡಿ ಅವ್ರದ್ದು ಎಲ್ಲ ಸ್ಮೈಲ್ ಮಾಡ್ತಾ. ನೀವೇನು ಆಟಿಟ್ಯೂಡ್ ಮಾಡಬೇಕು, ಆಟಿಟ್ಯೂಡ್ ಇರಲಿ.
ಅವ್ನು ಹಂಗೇನೆ.
ಅವನ್ನ ಮುಂದಕ್ಕೆ ನಿಲ್ಸ್ಕೋಬೇಕಾಯ್ತು ಮಗ.
ಸೊ ನಿಂದ್ರಲ್ಲಿ ವಿಡಿಯೋ, ನಂದ್ರಲ್ಲಿ ವ್ಲಾಗ್. ವಿನ್ಯಾ.
ಎಣ್ಣೆ ಸಾರ್ಬಿಟ್ರು ಮಗ. ಚೌರಿಗೆ ಉದ್ದಕ್ಕೆ ಇಟ್ಬಿಡ್ತೀನಿ.
ವಿನ್ಯಾಸ್ ಬಪ್ಪ, ನಿನ್ ರೆಡಿ ಆಗೋದ್ಕಿಂತ ಮುಂಚೆ ಬಂದು ವಿಡಿಯೋ ಮಾಡ್ಬಾ. ಎಲ್ಲ ಆದ್ಮೇಲೆ ಬರ್ತೀಯಲ್ಲ.
ಸ್ಮೈಲ್ ಇರಬೇಕು, ನಗ್ಬೇಕು, ಓಪನ್ ಸ್ಮೈಲ್.
ಇನ್ನೊಂದು ಯಾರ ಆ ಕಡೆ ಈ ಕಡೆ ಮೈಗೆ.
ಸರ್, ಈ ತರ ಸ್ವಲ್ಪ ವಿಡಿಯೋ ತೆಗಿತೀರಾ?
ಅಕ್ಕ, ನೀನಾದ್ರೂ
ಏನಾದ್ರು ಪೋಸ್ ಕೊಡೆ.
ಅವ್ರ ಫೇಸ್ ಟು ಫೇಸ್ ನೋಡಿ, ಅವ್ರ ಫೇಸ್ ನೋಡಿ.
ನಗಾಡ್ ವರ್ಷ.
ಇಲ್ಲಿ ನೋಡಿ, ಇಲ್ಲಿ ನೋಡಿ,
ಎಲ್ಲವ ಮೂರುವೆ. ಅಪ್ಪ ಲೋ ಅಪ್ಪ.
ಈಗ ಬಿಚ್ಚ ಮಾಡತ್ತೀನಿ ಸಾಕು.
ಚಂದ ನಮ್ದೊಂದು
ವಿಡಿಯೋ ತೆಗ್ದಿಲ್ಲ ನೀನು?
ಎಕ್ಸ್ಪ್ರೆಷನ್.
ಇಲ್ಲಿ ಇಲ್ಲಿ ಗುಬ್ಬಿ ಗುಬ್ಬಿ
ಗುಬ್ಬಿಮಾ,
ಗುಬ್ಬಿ ಥೂ, ಮೂಗುಳ ಗುಬ್ಬಿ ಗುಬ್ಬಿ ಅವಳ ಅವಳ ಅರ್ಜೆಂಟ್
ಅಕ್ಕ ನೋಡು ಅಂಶ
ಗುಬ್ಬಿ ಗುಬ್ಬಿ
ಮಾಡ್ತೀಯ.
ಅದೊಂದು ಒಂದು
ನೋಡವ ಇಲ್ಲಿ, ಈ ಕಡೆ ನೋಡವ. ಕ್ಯೂಟಿ ಪಾಯ್ ಎಷ್ಟು ಚೆನ್ನಾಗಿ ಕಾಣ್ತಿದೆ ಗೊತ್ತಾ?
ಬಾಯಿ ಮುಚ್ಚು, ಬಾಯಿ ಮುಚ್ಚು.
ಬಾಯ್ ಮುಚ್ಕೋ.
ಹ್ಮ್ ಮಾಡು. ಹ್ಮ್
ಊ ಬೇಬಿ ಶ್ಯಾಮಿಲಿ,
ಹಾ, ಸೂಪರ್ ಸೂಪರ್. ನೀನ್ ಬಾಯಿ ತೆಗಿಯೋ, ಕರೆಕ್ಟಾಗಿ ಬಾಯಿ ತೆಗಿಯೋ ನೀನು. ಹಾ, ಇಲ್ಲಿ ನೋಡು, ಇಲ್ಲಿ ಇಲ್ಲಿ ನೋಡಿ ಎಲ್ಲ.
ಕ್ಯೂಟ್ ಕ್ಯೂಟ್.
ಇಲ್ಲ ನೋಡವ, ಇಲ್ಲ ನೋಡು.
ಹ್ಮ್ ಇಲ್ಲಿ ಮಗನು ಚಿಕ್ಕಳ್ಳ
ಗೈಸ್ ಒಪ್ಕೊಳ್ಳಿ ಗೈಸ್.
ಸ್ಮೈಲ್. ಅಕ್ಕ ತಪ್ಪ, ನೀನ್ ಹಲ್ ಬಿಡ್ಬೇಡ.
ಅತ್ತೆದು ಬಂಗಾರಿದು ಪಾಪದ ತಗೊಟ್ಬಿಟ್ಟು ಅವನು ಕಳ್ಸಿ
ಇಲ್ಲಿ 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 ನೋಡು.
ಭಾಗ್ಯ ಅಂದ್ರೆ ಅದೆಲ್ಲ ಬೇಜಾರಿಲ್ಲ.
ಹಾ
ನನ್ ಜೊತೆ ಒಂದು ನನಗೂ ನನಗೂ ಇಷ್ಟುದ್ದ ಮಗ.
ಯಾಕೆ ಬಂದ್ರು? ಇಲ್ಲ ಇಲ್ಲ ಇಲ್ಲ.
ಒಂಚೂರು ಸ್ಮೈಲ್ ಮಾಡಿ, ಚೆನ್ನಾಗಿ ಬರುತ್ತೆ ಫೋಟೋ.
ಸ್ಮೈಲ್ ವಿನ್ಯಾಸ್, ಇವತ್ತು ಯಾಕೋ ಫುಲ್ ವೈಟ್ ಕಾಣಿಸ್ತಿದ್ಯಾ ಕಣೋ ಜೊತೆ.
ಏನು ಸೆಲೆಬ್ರಿಟಿ ಆಗ್ಬಿಟ್ಟಿದ್ಯಾ? ನೀನ್ ಕೈ ಹಾಕು, ನೀನ್ ಕೈ ಹಾಕು.
ವಿನ್ಯಾಸ್
ಅಮ್ಮ ಕೈ ಹಾಕೊಳ್ರಿ, ಅದೆಲ್ಲ ಚೆನ್ನಾಗಿರಲ್ಲ ಅದು.
ನೀನ್ ನಿನಗಿಲ್ಲ, ಅವ್ರಿಗೆ ಚೆನ್ನಾಗಿರುತ್ತೆ.
ಚೆನ್ನಾಗಿರುತ್ತೆ.
ಕಪ್ಪು ಕಸ್ತೂರಿ ಅಂತ
ಆಂಟಿ ಸೇರ್ಸ್ ಸ್ವಲ್ಪ ಹಿಂದೆ.
ಬುಜ್ಜು ಮೇಕ್ ಹಾಕೊಳ್ಳ.
ಸಾಕು. ಏ ಅವೆಲ್ಲ ಅಜ್ಜಿ ಜಾತ್ರೆ.
ಹತ್ರ ಹತ್ರ ಬನ್ನಿ, ಅವನ ಹತ್ರ ಬನ್ನಿ.
ಇಲ್ಲ ಇಲ್ಲ, ನಾರ್ಮಲ್ ಆಗಿ.
ಯಾಕವ ಗುಬಿ?
ನಿದ್ದೆ ಮಾತಾಯ ಒತ್ತಲ್ಲೇ ಇದ್ದಿಲ್ಲ ಕಣವ. ನಮ್ ಜಯಮ್ಮ ಬೇರೆ ಸರಿ ಇಲ್ಲ, ಸ್ಟೇಟಸ್ ಹಾಕೊಂಡ್ಬಿಡ್ತಾಳೆ.
ಏ ಇಲ್ಲ ಇಲ್ಲ ಇಲ್ಲ.
ಇಲ್ಲಿ ನೋಡು, ಇಲ್ಲಿ ಬುಜ್ಜಿ.
ಫೈನಲಿ ಬಂಗಾರ ತಮ್ ಬಂಗಾರಿ ತಮ್ಮ is revealing.
ಎಲ್ಲಿ ಪಪ್ಪಿ?
ಆಗ್ಲೇ ಡ್ರೆಸ್ ಚೇಂಜು.
ಬೇಡ, ಇಲ್ಲಿಗೆ. ಅಲ್ಲಿ ಬೇಡ, ಇಲ್ಲಿಗೆ.
ಬೇಬಿ ಶ್ಯಾಮಿಲಿ. ಗುಬಿ, ಯಾರವ ಇದು? ಯಾರವ ಇದು? ಯಾವಕ್ಕ ಇದು? ಹಾ ಹೇಳಿ ಅತ್ತೆ.
ಕುತ್ಕೋ, ಅದ್ ಬಿಡ್ತೀವಂತೆ.
ಅತ್ತಗೆ ಅಡ್ಕೆ ಪಟ್ಟಣವ ಇಸ್ಕೊ ಮಗ ಬಗ್ಗೆ ಅತ್ತಗೆ ಅಡ್ಕೆ ಪಟ್ಟ.
ಇಲ್ಲಿ ಬಾ ಹತ್ರ.
ಅಲ್ಲ ಕಣವ, ಅಂದ್ರೆ ಆ ಸೀರೆ ಕೊಟ್ಟಲ್ಲ ನಂಗೆ, ನಾನು ಹೊಲ್ಸ್ಕೊಂಡೆ ಹಸಿರು ಸೀರೆನು.
ಅಕ್ಕ, ನೀ ಹಿಂದು ಅವು ನಿಂದ ಬಾ.
ಇನ್ನೂ ಸೀರೆ ಅವೆ, ಅದು ಯಾವ ಬೇಕು ತಕೋ. ಅವೇ ನಾನು ಉಟ್ಕೊಳಕ್ಕೆ.
ಏ
ಸ್ಮೈಲ್ ಮಾಡವ, ನಗು.
ತಟ್ಟೆಲೆ ಹಾಕೋ. ಹಾ, ಉಪ್ಪಿಟ್ಟು ಕೇಸರಿ ಬತ್ತಾ?
ರೈಸ್ ಇದು ಇದಾ?
ರೈಸ್ ಬಾತ್. ಎಸ್,
ಅಪ್ಪ ಇವತ್ತು ಬರಲ್ಲ. ಯಾವಕ್ಕ?
ಗೋ ತಗೊಂಡು ಹೋಗಿರ್ಬೇಕು.
ಗೊತ್ತಿಲ್ಲ.
ಹೂವು.
ತಬರ್ವಾ.
ಸೊ ಮೊಸರು ಮೊಸರು ಬಜ್ಜಿ ಇದೆಯಾ?
ಲೇ.
ಚಟ್ನಿ ಇಲ್ವಾ? ಚಟ್ನಿ,
ಲೇ.
ಉಪ್ಪಿನಕಾಯಿ ಆಯ್ತಾ? ಉಪ್ಪಿನಕಾಯಿ ಐತೆ.
ಓಕೆ, ಅಲ್ಲೇ ಈಗ ತಂದಿಲ್ಲ, ಅಲ್ಲೇ.
ಹಾಂ, ಉಪ್ಪಿನಕಾಯ, ಮೊಸರಾ ಕುಡಿ ಮಾಮ.
ಹಾಕೊಂಡು ನಾನು ಚೂರು ಕೊಡ್ತೀನಿ, ಹಾಕೊಂಡು ಬಾಕಿ ತಂದ್ಬಿಡಿ.
ಹಾಂ.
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 ಸಿಂಪಲ್ ಸಿಂಪಲ್ ಕೈ ಜೊತೆ.
ಹ್ಞೂ.
ಹ್ಞೂ, ಹಾಕೊಂತಾರೆ ಬಾಕಿ.
ಚೆನ್ನಾಗಿದೆಯಾ? Favourite favourite favourite.
ಕಟ್ಬಿಟ್ಟು ಕಟ್ಟಕ್ಕಾಗದೆ ಇದ್ರೆ.
ಒಂದು
ಇವಾಗ
ರೆಡಿ ಆದ್ರೆ ಚೆನ್ನಾಗಿ ಕಾಣ್ತಾ ಇದೀರಿ.
ಹಿಡ್ಕೊಳ್ಳಿ, ಆಯ್ತು, ಫೋಟೋ ತೆಗಿತೀನಿ.